ನನ್ನ ಫ್ರೆಂಡ್ಸ್, ನಾನು ಕಸ ಗುಡಿಸ್ತಾ ಇದ್ದೀನಿ, ನಾನು ಮಲೆ ನೆಲ ಒರೆಸ್ದೆ, ಪಾತ್ರೆ ತೊಳೆದೆ, ಅಷ್ಟೇ ಇವತ್ತು ಮುಗೀತು ವ್ಲಾಗ್. ಎಷ್ಟು ಜನಕ್ಕೆ ಹರ್ಟ್ ಆಗ್ತೀರಾ ನನಗೆ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಸಿಟ್ಟು ಬರುತ್ತೋ ಗೊತ್ತಿಲ್ಲ. ಕಂಡೋರ್ ಮನೆ ಸುದ್ದಿ ತಿಳ್ಕೊಂಡು ನಮಗೇನಾಗೋದಿದೆ? ಫೋನನ್ನು ಹಾಳಾದ ಜಗತ್ತು. ಸೊ ಇದು ನಮಗೆ ಒಳ್ಳೇದು ಕೂಡ ಹೌದು, ಅಷ್ಟೇ ಕೆಟ್ಟದು ಕೂಡ ಹೌದು. ಮನೆ ಕೆಲಸ ಎಲ್ಲ ಮುಗೀತಾ, ಏ ಇರು ಯಾವ್ದಾದ್ರು ಒಂದು ಇನ್ಸ್ಟಾಗ್ರಾಮು, ಯೂಟ್ಯೂಬು ಅಥವಾ ಫೇಸ್ಬುಕ್ಕು ಯಾವುದೋ ಒಂದು ಓಪನ್ ಮಾಡ್ತೀವಿ, ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತೀವಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ ಎಲ್ರಿಗೂ welcome back to my YouTube channel simple gruhini indu. ಕೆಲವರು ಕಮೆಂಟ್ ಮಾಡ್ತಾ ಇದ್ರಿ, ಯಾಕೆ ಅಕ್ಕ ನೀವು ಮೊದಲು ಥರ ವ್ಲಾಗ್ಸ್ ಮಾಡ್ತಾ ಇಲ್ಲ, ಆ್ಯಕ್ಟಿವ್ ಆಗಿ ವಿಡಿಯೋಸ್ ಮಾಡ್ತಾ ಇಲ್ಲ ಯೂಟ್ಯೂಬಲ್ಲಿ, ಯಾಕೆ ಸೈಲೆಂಟ್ ಆಗಿಬಿಟ್ಟಿದ್ದೀರಾ? ಯಾಕಂದರೆ ನಾನು ಪ್ರತಿದಿನ ವಿಡಿಯೋ ಅಪ್ ಮಾಡ್ತಿದ್ದೆ, ಮತ್ತು ಬೆಳಗ್ಗೆ ಸಂಜೆ ದಿನಕ್ಕೆ ಎರಡೆರಡು ವಿಡಿಯೋಸ್ ಕೂಡ ಹಾಕಿದ್ದೀನಿ ನಾನು. ಬಟ್ ಇತ್ತೀಚೆಗೆ ನಾನು ಸ್ವಲ್ಪ ಇನ್ಆ್ಯಕ್ಟಿವ್ ಆಗಿದ್ದೆ. ಕೆಲವರು ಏನಂತ ಹೇಳಿ ಕಮೆಂಟ್ ಮಾಡಿದ್ರಿ ಅಂದರೆ, ಅಲ್ಲ ನೀವು ಕಮೆಂಟಿಗೆಲ್ಲ ರಿಪ್ಲೈ ಮಾಡೋಕ್ಕಾಗಲ್ಲ, ನೀವು ಇವರಿಗೆ ಕಮೆಂಟ್ ಮಾಡಿದ್ರೆ ರಿಪ್ಲೈನೇ ಮಾಡಲ್ಲ ಇವರು ಅಂತೆಲ್ಲ ಹೇಳಿ ಕಮೆಂಟ್ ಹಾಕಿದ್ರು. ನಾನು ಅದಕ್ಕೆ ಕಮ್ಯುನಿಟಿ ಪೋಸ್ಟ್ನಲ್ಲಿ ಉತ್ತರ ಕೂಡ ಕೊಟ್ಟಿದ್ದೆ. ಯಾಕೆ ಅಂದರೆ ನಾನು ನನ್ನದೇ ಆದ ಸಮಯವನ್ನು ತೆಗೆದುಕೊಂಡಿದ್ದೀನಿ ಅಂತ ಹೇಳಿ. ಅದಷ್ಟೇ ಅಲ್ಲ, ನಾನೊಂದಷ್ಟು ವಿಷಯಗಳನ್ನೂ ಕೂಡ ರಿಯಲೈಸ್ ಮಾಡ್ಕೊಳ್ತಾ ಇದ್ದೀನಿ. ಅವರವರ ದೃಷ್ಟಿಕೋನದ ಪ್ರಕಾರ ಅವ್ರವ್ರು ಮಾಡೋದು ಸರಿ ಅಂತಾನೆ ಕಾಣಿಸುತ್ತೆ. ಬಟ್ ಎಲ್ಲೋ ಒಂದು ನಮ್ಮ ಆತ್ಮಸಾಕ್ಷಿಗೆ ನಾವೊಂದು ಕ್ವಶನ್ ಮಾರ್ಕನ್ನು ಹಾಕೋಬೇಕು, ನಾನು ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ ಹೇಳಿ. ಯಾಕೆ ನಾನು ವ್ಲಾಗ್ಸ್ಗಳನ್ನ ಇತ್ತೀಚೆಗೆ ಶೇರ್ ಮಾಡಿಲ್ಲ ಅಂತ ಅಂದರೆ, ವೀಕ್ಷಕರೇ, ನಾನು ನಿಮ್ಗೆ ಗೊತ್ತಿರೋಂಗೆ ನಾನು ಹೇಳಿದೆ, ನಾನಿವಾಗ ಯಾವುದ್ರ ಕಡೆ ಜಾಸ್ತಿ ನಾನು ಆಸಕ್ತಿ ಇಂಟ್ರೆಸ್ಟನ್ನು ತೋರಿಸಿದ್ದೀನಿ. ಮತ್ತು ನನ್ನ ಹೆಲ್ತ್ ಬಗ್ಗೆ ನೀವು ಕೇಳೋದು ಮೊದಲನೇ ಕಮೆಂಟ್, ತುಂಬಾ ಚೆನ್ನಾಗಿದ್ದೀನಿ, ಸೂಪರ್ ಆಗಿದ್ದೀನಿ, ಆರಾಮಾಗಿದ್ದೀನಿ, ನನ್ನಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಿದೆ, ಅದು ನನಗೆ ಗೊತ್ತಾಗ್ತಿದೆ, ಅದು ನನಗೆ ಖುಷಿ ತಂದಿದೆ, ನನ್ನ ಫ್ಯಾಮಿಲಿಯವ್ರ ಖುಷಿ ತಂದಿದೆ. ಸೊ ಅದನ್ನು ಬಿಟ್ಟು ನೀವು ಕೇಳೋವಂಥದ್ದು ಯಾಕೆ ವ್ಲಾಗ್ಸನ್ನು ಹಾಕ್ತಾ ಇಲ್ಲ, ವ್ಲಾಗ್ಸನ್ನು ಯಾಕೆ ಹಾಕ್ತಾ ಇಲ್ಲ ಅಂತಂದರೆ ನೋಡಿ, ಕೆಲವೊಂದು ವ್ಲಾಗ್ಸ್ ನನ್ನ ಹತ್ರ ಕಂಟೆಂಟ್ ಇಲ್ಲ ಅಂತ ಹೇಳಿ ನಾನು ಜಾಸ್ತಿ ವಿಡಿಯೋಸ್ ಏನು ಮಾಡ್ತಿಲ್ಲ ಅಂತ ಅನ್ಕೋಬೇಡಿ. ಯಾಕಂದರೆ ನನ್ನ ಹತ್ರ ಸಾಕಷ್ಟು ಕಂಟೆಂಟ್ ಇದೆ, ಸೊ ಸಾಕಷ್ಟು ವಿಷಯಗಳಿದೆ ನಿಮ್ಮ ಹತ್ರ ಬಂದು ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ, ಮಾತಾಡೋದಕ್ಕೆ. ಬಟ್ ಆದರೆ ನನಗೆ ಎಲ್ಲೋ ಒಂದು ಕಡೆ ಕೆಲವೊಂದು ವಿಡಿಯೋಗಳನ್ನ ನಾನು ಕೂಡ ಶೇರ್ ಮಾಡಿಬಿಟ್ಟಿದ್ದೀನಿ. ಸೊ ಆ ವಿಡಿಯೋಗಳನ್ನು ಮಾಡಬಾರ್ದಿತ್ತು ಅಂತ ಕೂಡ ನನಗೆ ರಿಯಲೈಸ್ ಆಗಿದೆ. ನನಗೆ ಜನಕ್ಕೆ ಯೂಸ್ ಆಗದೆ ಇರೋಂಥ ಎಷ್ಟೋ ವಿಷಯಗಳನ್ನು ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಅದರಿಂದ ಅವ್ರಿಗೇನು ಸಿಗುತ್ತೆ? ಅಬ್ಬಬ್ಬ ಅಂದರೆ ನನ್ನ ಪರ್ಸ್ನಲ್ ಲೈಫನ್ನು ನೀವು ನೋಡಿರ್ಬೋದು, ಅಯ್ಯೋ ಅಂದಿರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ನಿಮ್ಮ ಸಮಯ ಕೂಡ ವೇಸ್ಟ್ ಆಗಿರ್ಬೋದು ಆ ವಿಡಿಯೋಗಳನ್ನು ನೋಡಿ. ಅದೆಲ್ಲ ನನಗೆ ಇವಾಗ ರಿಯಲೈಸ್ ಆಗುತ್ತೆ. ಸೊ ಮೇ ಬಿ ನಾನು ಅದನ್ನು ಆ ಥರ ವಿಡಿಯೋಸ್ನ ಮಾಡಿದ್ದು ನಾನು ತಪ್ಪಾಯಿತು. ಸೊ ಜನಕ್ಕೆ ಯೂಸ್ ಇಲ್ಲ ಅಂತಂದಮೇಲೆ ನಾವೇನಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ನಾವು ಒಂದಷ್ಟು ವೀಡಿಯೋಗಳನ್ನ ಶೇರ್ ಮಾಡಬೇಕು? ಅದು ನಿಮ್ಗೆ ಯಾವುದೋ ಒಂದು ಪುಟ್ಟ ಒಂದು ಮೆಸೇಜ್ ಆದರೂ ಹೋಗಬೇಕು. ವ್ಲಾಗ್ಸ್ ಮಾಡಿದ್ರು ನಾನು ವ್ಲಾಗ್ಸಲ್ಲಿ ಹೆಣ್ಮಕ್ಳಿಗೆ ಒಂದು ರೀತಿ motivational, ಅವ್ರಿಗೆ ಒಂದು ರೀತಿ ಹುರುಪನ್ನು ತುಂಬಿಸೋ ಅಂಥ ಕೆಲಸವನ್ನು ಮಾಡಿದ್ದೀನಿ ಎಷ್ಟೋ ವಿಡಿಯೋಗಳ ಮುಖಾಂತರ. ಬಟ್ ಕೆಲವೊಂದು ಎಣಿಕೆ ಗಾತ್ರದಲ್ಲಾದರೂ ಸಿಗುತ್ತಾ? ಸೊ ಆ ಥರ ವಿಡಿಯೋಗಳು ಮಾಡಬಾರ್ದಾಗಿತ್ತು ಅಂಥೇಳಿ ನನಗೆ ಅನಿಸಿದೆ. ಆಮೇಲೆ ಫ್ರೆಂಡ್ಸ್, ಏನು ಗೊತ್ತಾ ಫ್ರೆಂಡ್ಸ್, ಸೋಷಿಯಲ್ ಮೀಡಿಯಾ ಅಂತಂದರೆ ನಾವು ಯೂಟ್ಯೂಬಿಗೆ ಬರ್ತೀವಿ ಅಂತಂದರೆ ಎಲ್ಲ ವಿಷಯಗಳನ್ನು ಪರ್ಸ್ನಲನ್ನು ಎಲ್ಲ ತೊಗೊಂಬಂದಿಲ್ಲಿ ಎಷ್ಟೋ ಬಾರಿ ಹೆಂಗಾಗುತ್ತೆ ಅಂದರೆ ತುಂಬ ಅಡಿಕ್ಟ್ ಆಗಿಬಿಡ್ತೀವಿ ಇದಕ್ಕೆ. ಎಲ್ಲವನ್ನು ತೊಗೊಂಬಂದು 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 ಹಾಕ್ತಾ ಇರೋದು ಇದರಲ್ಲಿ ಯಾವುದನ್ನು ಬಿಡೋಂಗಿಲ್ಲ. ಏ ನಾ ವ್ಲಾಗ್ಸ್ ಮಾಡ್ತೀನಪ್ಪ ವ್ಲಾಗ್ಸ್ ಮಾಡ್ತೀನಿ ಅಂತೇಳಿ ಪ್ರತಿಯೊಂದನ್ನು ತಂದು ಇಲ್ಲಿಟ್ಟರೆ ಅದು ಪರ್ಸ್ನಲ್ ಆಗಿರಲ್ಲ, ಪಬ್ಲಿಕ್ ಆಗಿರುತ್ತೆ. ಒಂದು ಪ್ರೊಫೆಷ್ನಲ್ ಆಗಿ ಮಾಡ್ಕೊಂಡೋದ್ರೆ ಸರಿ ಅಂತ ಅನಿಸುತ್ತೆ. ಬಟ್ ಅದನ್ನು ಬಿಟ್ಟು ಕೆಲವೊಂದು ತೀರಾ ವೈಯಕ್ತಿಕ ವಿಚಾರಗಳನ್ನು ಇಲ್ಲಿ ತಂದಿಟ್ಟರೆ ಸಂಸಾರದ ಗುಟ್ಟು ಗೊತ್ತಲ್ಲ ನಿಮಗೆ, ಆ ಥರ ಆಗಿಬಿಡುತ್ತೆ. ಮತ್ತು ನನಗೆ ಸುಮ್ಮ ಸುಮ್ಮನೆ ವಿಡಿಯೋದಲ್ಲಿ ಏನೂ ಇರಲ್ಲ, ಅಲ್ಲಿ ಏನೋ ಒಂಥರ ಟೈಟಲ್ ಹಾಕ್ಬಿಟ್ಟು ನೀವು ನನ್ನ ವಿ ನನ್ನ ವಿಡಿಯೋ ನೋಡಲಿ ಅಂತ ಹೇಳಿ ಆ ಥರ ಮಾಡೋಕ್ಕೂ ನನಗೆ ಮನಸ್ಸಾಕ್ಷಿ ಅನ್ನೋದು ಒಪ್ಪಲ್ಲ. ಎಲ್ಲೋ ಒಂದು ಕಡೆ ನನಗೆ ಚುಚ್ಚುತ್ತದು, ನಾನು ಮಾಡ್ತಿರೋದು ಸರಿ ಇಲ್ಲ ಅಂತೇಳಿ. ನಾನು ಪ್ರೌಡಾಗಿ ಹೇಳ್ಕೋಬೇಕು ನಾನು ಮಾಡ್ತಿರೋ ಕೆಲಸದ ಬಗ್ಗೆ. ನೀವು ಇವತ್ತಿಗೂ ನಾನು ಎಲ್ಲಾದರೂ ಹೊರಗಡೆ ಹೋದರೆ ಗುರ್ತಿಡೋದು ಮಾತಾಡಿಸ್ತೀರ ನನಗೆ, ಯಾಕೆ ಜಾಸ್ತಿ ವಿಡಿಯೋ ಹಾಕ್ತಿಲ್ಲ ನೀವು ಅಂತ ಕೂಡ ಕೇಳ್ತೀರಾ. ನನಗಷ್ಟು ಸಾಕು, ನನಗೊಂದು ಐಡೆಂಟಿಫಿಕೇಷನ್ ಸಿಕ್ಕಿದೆ. ನಾನು ನನ್ನತನವನ್ನು ನಾನು ಉಳಿಸ್ಕೊಂಡು ಹೋಗೋವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಎಲ್ಲೂ ಕೂಡ ತುಂಬ ಟ್ರೈ ಮಾಡ್ಬೋದು, ಒಂದು ನಾಲೆಜ್ ಅನ್ನೋದು ಬಂದಿದೆ ನಂಗೆ ಯೂಟ್ಯೂಬ್ ಬಗ್ಗೆ. ನಾನು ಬೇರೆ ಬೇರೆ ಥರ ಕಂಟೆಂಟನ್ನೆಲ್ಲ ಹಾಕಿ ಇನ್ನೂ ಒಂದಷ್ಟು ಟ್ರಿಕ್ಸ್ನೆಲ್ಲ ಯೂಸ್ ಮಾಡಿದ್ರೆ ನಾನು ಹೆಚ್ಚಿನದಾಗಿ ವ್ಯೂಸ್ ಎಲ್ಲ ತೊಗೋಬೋದು, ಏನೇನೋ ಮಾಡ್ಬೋದು, ಸಾಕಷ್ಟು ಟ್ರಿಕ್ಸ್ ಇದೆ ಅದು. ಬಟ್ ಅದೆಲ್ಲದಕ್ಕಿಂತ ನನಗೆ ನಾನು ನೆಮ್ಮದಿಯಾಗಿರೋದು, ನಾನು ಹ್ಯಾಪಿಯಾಗಿರೋದು, ನನ್ನ ವಿಡಿಯೋ ನೋಡೋರು ಖುಷಿಯಾಗಿರೋದು, ನನ್ನ ಮನೇಲಿ ನನ್ನ ಮಕ್ಕಳು ಖುಷಿಯಾಗಿರೋದು, ನನ್ನ ಫ್ಯಾಮಿಲಿ ಅವ್ರು ಖುಷಿಯಾಗಿರೋದು, ಒಬ್ಳು ಸಿಂಪಲ್ ಗೃಹಿಣಿಯಾಗಿ ನನ್ನ ಲೈಫ್ ಎಷ್ಟು ಚೆನ್ನಾಗಿ ನಾನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ, ಒಬ್ಳು ಗೃಹಿಣಿಯಾಗಿ ನಾನು ಮೊದಲು ಗೆಲ್ಲಬೇಕು ಅಂಥೇಳಿ ನನ್ನ ಮನಸ್ಸಿಗೆ ಯಾಕೋ ಮನದಟ್ಟಾಯಿತು ನನಗೆ. ಆಮೇಲೆ ಈ ಫೋನನ್ನು ಹಾಳಾದ ಜಗತ್ತು, ಸೊ ಇದು ನಮಗೆ ಒಳ್ಳೆಯದು ಕೂಡ ಹೌದು, ಅಷ್ಟೇ ಕೆಟ್ಟದ್ದು ಕೂಡ ಹೌದು. ಮನೆ ಕೆಲಸ ಎಲ್ಲ ಮುಗೀತಾ, ಏ ಇರು ಯಾವ್ದಾದ್ರು ಒಂದು ಇನ್ಸ್ಟಾಗ್ರಾಮು, ಯೂಟ್ಯೂಬು ಅಥವಾ ಫೇಸ್ಬುಕ್ಕು ಯಾವುದೋ ಒಂದು ಓಪನ್ ಮಾಡ್ತೀವಿ, ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತೀವಿ. ನಮಗೇನಾದರೂ ಇಂಟ್ರೆಸ್ಟ್ ಆಗಿರೋದು, ನಮಗೆ ಕಂಡೋರ್ ಮನೆ ವಿಷಯದಲ್ಲಿ ಆಸಕ್ತಿ ನೋಡಿ ಜಾಸ್ತಿ. ಸೊ ಯಾವ್ದಾದ್ರು ನಾನು ಅದಕ್ಕೆ ಹೇಳಿದ್ದು ಕೆಲವರಿಗೆ ಸಿಟ್ಟು ಬರ್ಬೋದೇನೋ ಅಂತೇಳಿ. ಯಾವ್ದಾದ್ರು ವೀಡಿಯೋಗಳನ್ನ ನೋಡ್ತೀವಿ, ಎಸ್ ವ್ಲಾಗ್ಸಿಂದ ತುಂಬ ಕಲಿತೀವಿ ನಾವು. ಆ ರೀತಿ ವಿಡಿಯೋ ಮಾಡೋ ಒಂದಷ್ಟು ಕ್ಯಾಟಗರಿ ಕೂಡ ಇದೆ, ಒಂದಷ್ಟು ಜನರು ಕೂಡ ತುಂಬ ಚೆನ್ನಾಗಿ ವ್ಲಾಗ್ ಮಾಡ್ತಾರೆ, ವ್ಲಾಗಲ್ಲೇ ಸಾಕಷ್ಟು ಇನ್ಫಾರ್ಮೇಷನ್ನ ನಮಗೆ ಕೊಡ್ತಾರೆ. ಬಟ್ ಇನ್ನೊಂದಷ್ಟು ಕ್ಯಾಟಗರಿ ಏನಂದರೆ ಏನೂ ಇರಲ್ಲ ಅಲ್ಲಿ, ಏನಂದರೆ ನೆಗೆಟಿವಿಟಿನೇ ಜಾಸ್ತಿ ಸ್ಪ್ರೆಡ್ ಮಾಡ್ತಿರ್ತಾರೆ ವಿಡಿಯೋಗಳ ಮುಖಾಂತರ. ನೋಡೋದು, ಗಿಲ್ಟ್ ಫೀಲ್ ಆಗೋದು, ಏನೋ ಒಂಥರ ಮನಸ್ಸಿಗೆ ಇದೆಲ್ಲ ನೆಗೆಟಿವಿಟೀಸ್ ಸ್ಪ್ರೆಡ್ ಆಗುತ್ತೆ, ಗೊತ್ತೋ ಗೊತ್ತಿಲ್ಲದೇನೋ ನಮ್ಮನ್ನು ಆವರಿಸ್ಕೊಳ್ಳುತ್ತೆ. ಸೊ ಫೋನ್ ಕೈಯಲ್ಲಿದೆ ಅಂತ ಹೇಳಿ ಇವನ್ನೆಲ್ಲ ನಾವು ಓಪನ್ ಮಾಡಿಕೊಂಡು ನೋಡಿಕೊಂಡು ಮನಸ್ಸನ್ನು ನಾವು ಹಾಳು ಮಾಡಿಕೊಂಡು ಗೊತ್ತೋ ಗೊತ್ತಿಲ್ಲದೆ ಅದು ಒಂದಲ್ಲ ಒಂದಿನ ಎಫೆಕ್ಟ್ ಆಗುತ್ತೆ, ಪ್ರೆಸೆಂಟ್ ಆಗಿರಲ್ಲ. ಸೊ ಹಿಂಗೆ ಮಾಡಿಕೊಂಡು ಮುಂದೆ ಏನು ಸಿಕ್ತು at the end of the day? Time pass ಮಾಡಿರ್ತೀವಿ ಅಲ್ವಾ? ನಾವು ಪೇರೆಂಟ್ಸಾಗಿ ಹೇಳ್ತೀವಿ ಮಕ್ಕಳಿಗೆ, ಏಯ್ ಫನ್ ಫೋನ್ ನೋಡಬೇಡ, ನೀನು ಓದೋದ್ರ ಕಡೆ ಗಮನ ಕೊಡು, ಟೈಮ್ ಪಾಸ್ ಮಾಡೋಕೆ ಹೋಗ್ಬೇಡ, ನೀನು ಫೇಲ್ ಆಗಿಬಿಡ್ತೀಯ ಅಂತೇಳಿ. ನಾವೇನು ಮಾಡ್ತಾ ಇದ್ದೀವಿ? ಸೊ ನನಗಿದು ವರ್ಕ್, ನನಗೆ ದುಡ್ಡು ಬರುತ್ತೆ, ನನ್ನ ವೀಡಿಯೋಸ್ ಹಾಕ್ದಷ್ಟು ನನಗೆ ಹಣ ಬರುತ್ತೆ. ಬಟ್ ಒಬ್ಳು ವೀವರಾಗಿ ನಾನು ಫೋನ್ ನೋಡ್ತಾ ಸ್ವಲ್ಪ ಸಮಯ ಅನ್ನೋದನ್ನು ಜಾಸ್ತಿ ಕಳ್ಕೊಂಡು ಟೈಮ್ ಪಾಸಿಗೆ ನಾನು ಮೊಬೈಲನ್ನು ಜಾಸ್ತಿ ಹೆಚ್ಚಾಗಿ ಯೂಸ್ ಮಾಡೋಕ್ಕೆ ಶುರು ಮಾಡಿದೆ ಅಂದ್ಕೊಳ್ಳಿ, ನನಗೆ ನೆಗೆಟಿವಿಟಿನೂ ಕೂಡ ಹೆಚ್ಚಾಗುತ್ತೆ, ಅದ್ರ ಜೊತೆಗೆ ಟೈಮ್ ಕೂಡ ಕಳೆದೋಗುತ್ತೆ. ಫೈನಲಿ ನಾನು ಏನು ಮಾಡಿದೆ, ನಾನು ಏನು ಸಂಪಾದನೆ ಮಾಡಿದೆ? ಸ್ಟ್ರೆಸ್, ಒತ್ತಡ, ನೆಗೆಟಿವಿಟಿ ಝೀರೋ. ಕರೆಕ್ಟ್ ಅಲ್ವಾ? ಬೇಕಾ ಇದು ನಮಗೆ? ಅದ್ರ ಬದಲು ನಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ಒಳ್ಳೆ ವಿಷಯದ ಕಡೆ ಕೊಡೋಣ. ಸಾಕಷ್ಟು ಇದೆ ಮನೆಯಲ್ಲಿ ಗೃಹಿಣಿಯರಾಗಿ ನಾವು ಸಾಕಷ್ಟು ವಿಷಯಗಳನ್ನ ನಾವು ಫಾಲೋ ಮಾಡ್ಬೋದು. ಸೊ ನನಗೆ ಓಪನ್ ಆಗಿ ಹೇಳ್ತೀನಿ, ಯೂಟ್ಯೂಬಲ್ಲಿ ಏನು ವೀಡಿಯೋಸ್ ಮಾಡಿಕೊಂಡು ನನ್ನ ದುಡ್ಡನ್ನು ಒಂದು ಮಟ್ಟಿಗೆ ನನಗೆ ಖರ್ಚಿಗಾಗುವಷ್ಟು ನಾನು ಅರ್ನ್ ಮಾಡ್ತಾ ಇದ್ದೆ. ಆ ಆ ದುಡ್ಡು ಬಂದರೂ ನನಗೆ ಸಂತೋಷ ಖುಷಿ ಅನ್ನೋದು ಸಿಗ್ತಿರ್ಲಿಲ್ಲ. ಬಟ್ ಪ್ರೆಸೆಂಟ್ ನಾನು ಏನು ಮಾಡ್ತಾ ಇದ್ದೀನಿ, ಏನೇನು ಮಾಡ್ತಿದ್ದೀನಿ, ನಿಮ್ಗೆ ಆಸಕ್ತಿ ಇದೆಯಾ, ಶೇರ್ ಮಾಡ್ತೀನಿ. ನಿಮಗೂ ಕೂಡ ಮನಸ್ಸು ಏ ನಾನು ಇದ್ರ ಕಡೆ ಗಮನ ಕೊಡಬೇಕಪ್ಪ, ಇದು ತುಂಬಾ ನನಗೆ ಇಂಪಾರ್ಟೆಂಟ್, ನಾನು ಖುಷಿಯಾಗಿರ್ತೀನಿ, ನನ್ನ ಮಕ್ಕಳನ್ನ ಖುಷಿಯಾಗಿ ನೋಡ್ಕೊಳ್ತೀನಿ, ಒಬ್ಳು ಒಳ್ಳೆ ಹೌಸ್ ವೈಫ್ ಆಗಿ ಪಾಸಿಟಿವ್ ಆಗಿ ನಾನು ನನ್ನ ಮನೇಲಿ ನಿಲ್ತೀನಿ ಅಂತ ನಿಮಗೆ ನಿಮಗೂ ಕೂಡ ಮನದಟ್ಟು ಆಗಬಹುದು ಮೇ ಬಿ ಆ ವಿಡಿಯೋಗಳನ್ನು ಮುಂದೆ ಶೇರ್ ಮಾಡಿಕೊಂಡ್ರೆ. ಪ್ರೆಸೆಂಟಾಗಿ ಹೇಳ್ತೀನಿ, ನನಗೆ ಪ್ರತಿಯೊಂದು ನಾನು ಮಾಡೋ ಕೆಲಸ ಆಗ್ಬೋದು. ಮೊನ್ನೆ ಮನ್ ಮಂತ್ರಾಲಯಕ್ಕೆ ಹೋಗಿದ್ದಿದ್ದು ನಾನು ನಮ್ಮ ಹಸ್ಬೆಂಡ್ ಇಬ್ಬರೇ ಹೋಗಿದ್ವಿ. ನಮಗೆ ಒಂದು ಸ್ವಲ್ಪ ಹೊತ್ತು ರಾಯರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೆಮ್ಮದಿಯಿಂದ ನಾವು ಧ್ಯಾನ ಮಾಡಿ ಕುಳಿತು ಭಗವಂತನನ್ನು ನೆನೆದು ಮನಸ್ಸನ್ನು ಶುದ್ಧ ಮಾಡಿಕೊಂಡು, ಅಂದರೆ ಮನಸ್ಸು ಶುದ್ಧವಾಗೇ ಇತ್ತು, ಇನ್ನಷ್ಟು ಭಗವಂತನನ್ನು ನೆನೆದಷ್ಟು ಮನಸ್ಸು ಶುದ್ಧ ಆಗುತ್ತಲ್ವ. ಸೊ ಹೀಗಾಗಿ ನಾವು ನಾವಿಬ್ಬರೇ ಹೋಗೋಣ ಅಂತ ಹೇಳಿ ಹೋಗಿದ್ದಿದ್ದು. ಮಕ್ಳಿಗೂ ಕೂಡ ಸ್ಕೂಲೆಲ್ಲ ರಜಾ ಇರಲಿಲ್ಲ, ಹಾಗಾಗಿ ಸಡನ್ ಪ್ಲಾನ್ ಮಾಡಿದ್ದೆ. ಲೈಕ್ ಹೋಗಿದ್ದಿದ್ದು ವಿಡಿಯೋ ಮಾಡಿ ವ್ಲಾಗ್ ಮಾಡಿ ನಾನು ಕೂಡ ಶೇರ್ ಮಾಡಿದ್ದೆ. ಮೇ ಬಿ ಕಮ್ಯುನಿಟಿ ಪೋಸ್ಟ್ನಲ್ಲೂ ಹಾಕಿದ್ರಿ ನೀವು, ಅಕ್ಕ ನೀವು ವ್ಲಾಗಲ್ಲಿ ಶೇರ್ ಮಾಡಿ ಡೀಟೇಲ್ಸ್ ಹೇಳಿ. ಒಂದು ವ್ಲಾಗ್ ಮಾಡ್ತೀನಿ, ಏನಾದ್ರು ಇನ್ಫಾರ್ಮೇಷನ್ ಹೋಗುತ್ತೆ ಜನಕ್ಕೆ, ಒಳ್ಳೇದಾಗುತ್ತೆ, ಎಸ್ ಓಕೆ ಮಾಡೋಣ, ಒಳ್ಳೇದಾಗಲಿ. ಅದನ್ನು ಬಿಟ್ಟು ಏನಿಲ್ಲ, ನನ್ನ ಫ್ರೆಂಡ್ಸ್ ನಾನು ಕಸ ಗುಡಿಸ್ತಾ ಇದ್ದೀನಿ, ನಾನು ಮಲೆ ನೆಲ ಒರೆಸ್ದೆ, ಪಾತ್ರೆ ತೊಳೆದೆ, ಅಷ್ಟೇ ಇವತ್ತು ಮುಗೀತು ವ್ಲಾಗ್. ಏನು ಏನು ಸಿಕ್ತು ನಿಮಗೆ? ನೀವು ಕಸ ಗುಡಿಸ್ತೀರಪ್ಪ, ನೀವು ಪಾತ್ರೆ ತೊಳಿತೀರಪ್ಪ, ಅದರಲ್ಲಿ ಏನಿತ್ತು ದೊಡ್ಡ ವಿಷಯ ಅಲ್ವಾ? ಸೊ ಇದೆಲ್ಲ ನಾನು ಥಿಂಕ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ, ನಾನು ಏನು ಕೊಡಬೇಕು ನನ್ನ ಚಾನಲ್ ಮೂಲಕ ಜನರಿಗೆ. ಮತ್ತು ನನಗೆ ಪ್ರತಿಯೊಂದು ಪರ್ಸ್ನಲ್ ವಿಷಯಗಳನ್ನು ಇವಾಗ ಶೂಟ್ ಮಾಡೋದಕ್ಕೆ, ಮೊಬೈಲ್ನ ಮುಟ್ಟೋದಕ್ಕೆ ಸ್ವಲ್ಪ ಹೇಟ್ನೆಸ್ ಅನ್ನೋದು ನನಗೆ ಬಂದಿದೆ. ನಾನು ಆದಷ್ಟು ಮೊಬೈಲನ್ನು ಅವಾಯ್ಡ್ ಮಾಡ್ತಾ ಇದ್ದೀನಿ ಇವಾಗ, ತುಂಬ ಸಂತೋಷವಾಗಿದ್ದೀನಿ ಆ್ಯಕ್ಚುಲಿ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೀದಾಗ ನೋಡಿ, ನಾನೇನು ದಿನ ವೀಡಿಯೋಸ್ ಹಾಕಲ್ಲ, ಬಟ್ ಆದರೆ ದಿನ ಬಿಟ್ಟು ದಿನ ಹಾಕಿದರೂ ಕೂಡ ಯಾರಿಗಾದರೂ ಯೂಸ್ ಆಗಬೇಕು, ಮಕ್ಕಳಿರೋ ತಾಯರಿಗೆ. ನನಗೆ ಬಾಣಂತಿ ಟಿಪ್ಸ್ ವಿಡಿಯೋಗಳಾಗಿರ್ಬೋದು ಅಥವಾ ಮಕ್ಕಳಿಗೆ ಸಂಬಂಧಿಸಿರುವಂಥ ಮನೆಮದ್ದುಗಳು, ದೊಡ್ಡವರಿಗೆ ಯೂಸ್ ಆಗುವಂಥ ಮನೆಮದ್ದುಗಳು, ಸೊ ಈ ರೀತಿಯ ವಿಷಯದ ಬಗ್ಗೆ ನನಗೆ ತುಂಬಾ ಆಸಕ್ತಿ. ಸೊ ನಾನು ಅದನ್ನು ಬಳಸ್ತಿರ್ತೀನಿ, ಉಪಯೋಗ ಪಡ್ಕೊಳ್ತಾ ಇರ್ತೀನಿ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ವಿನಃ ಒಂದು ವ್ಲಾಗ್ ಅಂತ ಅಪರೂಪಕ್ಕೆ ಮಾಡಿದರೂ ಅದರಲ್ಲಿ ಒಂದಷ್ಟು ವಿಷಯಗಳನ್ನು ಸೇರಿಸ್ತೀನಿ ವಿನಃ ನಿಮ್ಮ ಸಮಯವನ್ನು ಹಾಳು ಮಾಡೋದಕ್ಕೆ ನಾನು ಸಿದ್ಧಳಿಲ್ಲ. ನಮ್ಮನೆ ಕತೆ ಕೇಳಿ ಅಥವಾ ನಮ್ಮನೇಲಾಗೋ ವಿಷಯ ಕೇಳಿ ನಿಮಗೆ ಎಷ್ಟು ಜನಕ್ಕೆ ಹರ್ಟ್ ಆಗ್ತೀರಾ ನನಗೆ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಸಿಟ್ಟು ಬರುತ್ತೋ ಗೊತ್ತಿಲ್ಲ. ಕಂಡೋರ್ ಮನೆ ಸುದ್ದಿ ತಿಳ್ಕೊಂಡು ನಮಗೇನಾಗೋದಿದೆ ಅಲ್ವಾ? ಸೊ ಏನಕ್ಕೆ ಏನು ಸಿಗುತ್ತೆ ನಮಗೇನೋ? ಓಕೆ, ನಾನು ವ್ಲಾಗ್ ಮಾಡಾಕ್ತೀನಿ, ನೀವು ವಿಡಿಯೋ ನೋಡ್ತೀರಾ, ವ್ಯೂಸ್ ಬರುತ್ತೆ, ಸೊ ನನಗೆ ಹಣ ಬರುತ್ತೆ, ನಿಮಗೇನು ಸಿಗುತ್ತೆ ಅಲ್ವಾ ಫ್ರೆಂಡ್ಸ್? ನಾನು ಹೇಳ್ತಿರೋ ವಿಷಯ ಕೆಲವರಿಗೆ ಏನಿದು ಅವ್ರ ಲೈಫ್ ಸ್ಟೈಲನ್ನು ಅವ್ರು ಬಂದು ಶೇರ್ ಮಾಡ್ಕೊತಾರೆ ಯೂಟ್ಯೂಬಲ್ಲಿ, ಅದರಲ್ಲಿ ಏನು ತಪ್ಪಿದೆ? ಖಂಡಿತವಾಗ್ಲೂ ತಪ್ಪಿಲ್ಲ. ಬಟ್ ಆದರೆ ನಿಮಗೆ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋ ಚಾನಲ್ ಎಷ್ಟು ಸರಿ ಅನ್ನೋದ್ರ ಬಗ್ಗೆ ಪ್ರಜ್ಞೆ ಇರಲಿ. ತುಂಬ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತಾ ಇದೆ, ಸೊ ಅದ್ರ ಕಡೆ ನಾವು ಗಮನ ಕೊಡಬೇಕು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಹುಚ್ಚರಾಗ್ಬಿಡ್ತೀವಿ ನಾವೆಲ್ಲ. ಎಲ್ಲೋದ್ರೂ ಈಗ ಕ್ಯಾಮ್ರಾ ಆನ್ ಮಾಡು, ಮೊಬೈಲ್ ಹಿಡ್ಕೊ, ಶೂಟ್ ಮಾಡಿ, ಎಲ್ಲೋ ಅಲ್ಲಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ಕಣ್ತುಂಬ ನೋಡಿ ಖುಷಿ ಪಟ್ಟಿರ್ತೀವೋ ಇಲ್ವೋ, ಆ ಮೊಬೈಲಲ್ಲಿ ಸೆರೆ ಹಿಡ್ದಿರ್ತೀವಿ ನಾವು. ಭಗವಂತನನ್ನ ಮನಸ್ಸಲ್ಲಿ ಸೆರೆ ಹಿಡ್ಕೋಬೇಕು, ಮನಸ್ಸಲ್ಲಿ ತುಂಬ್ಕೋಬೇಕು. ಆವಾಗಲೇ ಆತ್ಮಶುದ್ಧಿ ಆಗೋದು, ಆವಾಗಲೇ ನಮಗೂ ಕೂಡ ನೆಮ್ಮದಿ ಸಿಕ್ಕೋದು. ಕಣ್ ತುಂಬ್ಕೊಳ್ಬೇಕು ನಾವು. ತುಂಬ ನಾವೆಲ್ಲೆಲ್ಲೋ ಹೋಗ್ತಾ ಇದ್ದೀವಿ ಅಂತ ಹೇಳಿ ನನಗೆ ಅನಿಸುತ್ತೆ. ಸ್ವಲ್ಪ ಪ್ರಜ್ಞೆ ಇರಬೇಕು. ಟೆಕ್ನಾಲಜಿ ತುಂಬ ಮುಂದುವರಿತಾ ಇದೆ, ನಾವು ಕೂಡ ಮುಂದುವರಿತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮತನವನ್ನು ನಾವು ಬಿಟ್ಕೊಡ್ಬಾರ್ದು. ಸಾಕಷ್ಟು ವಿಷಯಗಳಿದೆ ಮಾತಾಡಬೇಕು ಅಂತಂದರೆ. ಸೊ ನಾನು ಹಾಗಾಗಿ ಈ ಒಂದು ಸೋಷಿಯಲ್ ಮೀಡಿಯಾ ಅಂದರೆ ಮೇನ್ ಮುಖ್ಯವಾಗಿ ಈ ಮೊಬೈಲನ್ನು ಹೆಚ್ಚಾಗಿ ಬಳಸಬಾರ್ದು ಅನ್ನೋದು ಒಂದು ನನ್ನ ಒಂದು ಮೈಂಡ್ಸೆಟ್. ಸೊ ಮೊದಲು ತುಂಬ ಮೊಬೈಲ್ ಹಿಡಿತಾ ಇದ್ದೆ ನಾನು, ಎಡಿಟಿಂಗು, ವೀಡಿಯೋ ಅಪ್ಲೋಡ್ ಮಾಡಬೇಕು, ಡೈಲಿ ಎರಡೆರಡು ದಿನಾಗಲೂ ವೀಡಿಯೋ ಹಾಕಬೇಕು ಅಂತೇಳಿ. ಬಟ್ ಪ್ರೆಸೆಂಟ್ ಇಲ್ಲ. ಹಾಗಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋಂಥ ನನ್ನ ವ್ಯೂವರ್ಸು ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಆ ಥರ ಕಂಟೆಂಟ್ಗಳನ್ನ ನಾನು ಕೊಟ್ಟೇ ಕೊಡ್ತೀನಿ. ಒಬ್ಬರು ನಮಗೆ ಪ್ರೀತಿ ವಿಶ್ವಾಸ ತೋರಿಸ್ತಾರೆ, ಅವ್ರ ಸಬ್ಸ್ಕ್ರಿಪ್ಷನ್ ಅಂತಂದರೆ ಅದು ಸುಲಭ ಅಲ್ಲ. ಸೊ ಅವ್ರು ನಮ್ಗೆ ಕೊಡೋವಂಥ ಒಂದು ಪ್ರೀತಿ ವಿಶ್ವಾಸ ಅದು, ನಾವು ಅದನ್ನು ಕೊನೆವರೆಗೂ ಉಳಿಸ್ಕೊಂಡು ಹೋಗಬೇಕು. ಸೊ ಅದಕ್ಕೆ ನಾನು ಸದಾ ಬದ್ಧಳಾಗಿರ್ತೀನಿ. ಆದರೆ ಅದನ್ನು ಬಿಟ್ಟು ಸುಮ್ಮ ಸುಮ್ಮನೆ ಕೆಲ್ಸಕ್ಕೆ ಬಾರದೇ ಇರೋ ವಿಡಿಯೋ, ಏನು ಕಂಟೆಂಟ್ ಇಲ್ಲದೆ ಇರೋದು ತೊಗೊಂಬಂದು ನಿಮ್ಮ ಟೈಮನ್ನು ವೇಸ್ಟ್ ಮಾಡಿ. Thank you so much, ನೀವು ನನಗೆ ಇಷ್ಟು ಪ್ರೀತಿನ ಕೊಟ್ಟಿದ್ದೀರಲ್ಲ, ನೀವು ನನಗೆ ಕಮೆಂಟ್ ಮಾಡ್ತೀರಾ, ಎಷ್ಟೋ ಬಾರಿ ನಾನು ಕುಗ್ದಾಗ ನೀವು ಧೈರ್ಯ ತುಂಬಿದ್ದೀರ. ಬಟ್ ನನಗಿವಾಗ ನಾನು ಚೆನ್ನಾಗಿದ್ದೀನಿ, ನನಗೆಲ್ಲ ರಿಯಲೈಸ್ ಆಗಿದೆ. ಇನ್ನಾದರೂ ನಾನು ನಿಮಗೆ ಒಳ್ಳೇದನ್ನು ಮಾಡಬೇಕಲ್ವ, ಒಳ್ಳೆ ವೀಡಿಯೋಸ್ನ ಕೊಡಬೇಕಲ್ವ, ಅದು ನನ್ನ ಜವಾಬ್ದಾರಿ ಅಲ್ವಾ. ಸೊ ನಾನು ಇದನ್ನು ಅರ್ಥ ಮಾಡಿಕೊಂಡು ನಾನು ನಡ್ಕೊಳ್ತಾ ಇದ್ದೀನಿ. ನನ್ನ ಲೈಫ್ ಸ್ಟೈಲಲ್ಲೂ ಸಾಕಷ್ಟು ಚೇಂಜಸ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ನಾಲ್ಕುವರೆಗೆ ಎದ್ದಿರ್ತೀನಿ ನಾನು. ಸೊ ಹೋಲ್ ಡೇ ಆ್ಯಕ್ಟಿವ್ ಆಗಿರ್ತೀನಿ, ಒಂದಷ್ಟು ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ಸೊ ಅದೆಲ್ಲ ಬಹಳ ಖುಷಿ ಕೊಡ್ತಿದೆ. ಮತ್ತು ನನ್ನ ವಿಡಿಯೋಗಳು ನೋಡಿದಂಥವ್ರು depression ವಿಡಿಯೋ ಅಥವಾ ಬಾಣಂತಿ ಸನ್ನಿ, ಒಬ್ಬ ಹೆಣ್ಮಗಳಂತೂ ಅಕ್ಕ ನನಗೆ ಯಾರೂ ಇಲ್ಲ ಅಕ್ಕ, ನಾನು ತುಂಬ ಒಂಟಿ ಆಗಿಬಿಟ್ಟೆ ಅಂತ ಅನಿಸ್ತಿದೆ, ನನಗೆ ಯಾರು ಸಪೋರ್ಟು ಇಲ್ಲ, ನಾನು ಊಟ ಕೂಡ ಮಾಡೋಕ್ಕೆ ಮನಸ್ಸಾಗಲ್ಲ, ನನ್ಗೆ ತುಂಬ ಒಂಟಿತನ ಕಾಡ್ತಾ ಇದೆ ಅಂತ ಹೇಳಿ ಮೆಸೇಜ್ ಹಾಕಿದರು. ನಾನು ಯಾರಾದರೂ ನೀವು ಮೆಸೇಜ್ ಮಾಡಿದರೆ ನಾನು ಹೇಳೋದು, ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಯಾಕೆ ಅಂದರೆ ಅಲ್ಲಿ ಪರ್ಸ್ನಲ್ ಆಗಿರುತ್ತೆ, ನಿಮ್ಮ ಒಂದು ಕಮೆಂಟ್ ಆಗಿರ್ಬೋದು. ನಾನು ನಿಮ್ಗೆ ಅಲ್ಲಿ ವಾಯ್ಸ್ ನೋಟ್ ಮೂಲಕ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ, ಅಂದರೆ ನಾನು ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸ್ತೀನಿ. ಸೊ ಅಲ್ಲೆಲ್ಲೂ ಪಬ್ಲಿಕ್ ಆಗಲ್ಲ. ಹಾಗಾಗಿ ನಾನು ನೀವೇನಾದರೂ ನಿಮ್ಗೆ ಆ ಥರ ಏನಾದರೂ ಮನಸ್ಸಲ್ಲಿ ನೋವಿದ್ದರೆ, ಮೇಯ್ನ್ ಮುಖ್ಯವಾಗಿ ಮೆಂಟಲಿ depression, ಮಾನಸಿಕ ಖಿನ್ನತೆ, ಸೊ ಈ ಥರ ಎಲ್ಲ ಆಗಿರೋರು ಜಾಸ್ತಿ ಜನ ನಂಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ. ಮತ್ತು ಎಷ್ಟೋ ಜನಕ್ಕೆ ತುಂಬ ಒಳ್ಳೆಯದಾಗಿದೆ. ಇದು ಖುಷಿ ವಿಷಯ ನಾನು ನಿಮ್ಮ ಹತ್ರ ಹೇಳ್ಕೊಳ್ತಾ ಇರೋದು ಇವತ್ತಿನ ವಿಡಿಯೋದಲ್ಲಿ. ತುಂಬ ಕುಗ್ಗಿದಂಥವರಿಗೆ ಒಳ್ಳೆಯದಾಗಿದೆ, ಆಗ್ತಾ ಇದೆ. ಸೊ ಆ ಥರ ನೋವಲ್ಲಿರೋರು ನಾನು ಹಿಂದೆಗಡೆ ನಾನೇನು ನನ್ನ ಕೆಲಸ ಇದೆ ನಾನು ಅದನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಕ್ಯಾಮ್ರಾ ಮುಂದೆ ಬಂದು ನಿಮ್ಮ ಹತ್ರ ಹೇಳ್ಕೊತಾ ಇಲ್ಲ ಅಷ್ಟೇ. ಅದು ನನ್ನ ನಿಜವಾದ ಸಾಧನೆ, ನಿಜವಾದ ನನ್ನ ಖುಷಿ ಕೊಡೋವಂಥ ಕೆಲಸ. ಬೇಡ ಎಲ್ಲರೂ ಹೋಗೋ ಕ್ಯಾಟಗರಿಗೆ ಹೋಗಬೇಡಿ ಇಂದು, ನೀವು ನೀವು ಹೋಗಿ ನೀವು ಹೋಗ್ತಿರೋ ದಾರಿ ಚೆನ್ನಾಗಿದೆ ಮಾಡಿ ಈ ಥರ ಅಂತ ಹೇಳಿ ನಂಗೆ ತುಂಬ ಜನ ಹೇಳ್ತಾ ಇದ್ದಾರೆ. ಸೊ ನನ್ನ ಮೇಯ್ನ್ ಉದ್ದೇಶ ಏನಂತಂದರೆ, ಯಾವ ಹೆಣ್ಮಕ್ಳು ಕೂಡ ನಂಗೆ depression ಆಗಿದೆ, ನನ್ನ ಮಾನಸಿಕ ಖಿನ್ನತೆ ಅನ್ನೋದಾಗಿದೆ, ನನಗೆ ಫ್ಯಾಮಿಲಿನಲ್ಲಿ ನಾನು ತುಂಬ ನೊಂದುಬಿಟ್ಟಿದ್ದೀನಿ, ನಂಗೆ ಯಾರೂ ಇಲ್ಲ, ನಾನು ಒಬ್ಬಂಟಿ, ನನಗೆ ಜೀವನ ಫೇಸ್ ಮಾಡೋದು ತುಂಬ ಕಷ್ಟ ಆಗ್ತಿದೆ ಅನ್ನೋ ಪ್ರತಿಯೊಬ್ಬ ಹೆಣ್ಣು ಮಗಳ ಜೊತೆ ನಾನು ಅಥವಾ ನನ್ನ ಜೊತೆ ಇರೋಂಥ ಒಂದು ಅದ್ಭುತವಾದ ಒಂದು ಶಕ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಂತು ಅವ್ರನ್ನೆಲ್ಲ ಒಂದು ಒಳ್ಳೆ ದಾರಿಗೆ ಒಳ್ಳೆದಾಗಿ ಅವರು ಕೂಡ ಖುಷಿಯಾಗಿ ಬದುಕೋದನ್ನು ನೋಡೋ ಅಂಥ ಒಂದು ಕೆಲಸದಲ್ಲಿ ನಾನೊಂದು ಪುಟ್ಟ ಒಂದು ಕೆಲಸವನ್ನು ಮಾಡೋ ಮಾಡೋದಕ್ಕೆ ನನಗೆ ಹೆಚ್ಚಿನ ಆಸಕ್ತಿ ಇದೆ. ಸೊ ನೋವಲ್ಲಿರೋರಿಗೆ ನಾನು ಸಹಾಯ ಮಾಡಬೇಕು. ಸೊ ಆ ಥರದ್ದು ನನ್ನ ಇಂಟೆನ್ಷನ್ನು. ಅದ್ರ ತಕ್ಕನಾಗಿ ರಿಸಲ್ಟ್ ಕೂಡ ಸಿಗ್ತಿದೆ. ಅಕ್ಕ ನಿಮ್ಮ ಪುಣ್ಯ ಬರಲಿ, ನೀವು ಚೆನ್ನಾಗಿರಿ ಅಂತ ಹೇಳ್ತಾರೆ. ನಂಗೆ ಅದಕ್ಕಿಂತ ಇನ್ನೇನು ದೊಡ್ಡ ಯಶಸ್ಸು ಬೇಕಲ್ವಾ? ಸೊ ಅದೇ ಮೇಯ್ನ್ ಮುಖ್ಯ. ಸೊ ನಾನು ಮೊದಲು ಮೊದಲಿಂದನೂ ಹೇಳ್ತಾ ಇರ್ತೀನಿ, ಯಾರೇನು ಹೊತ್ಕೊಂಡು ಹೋಗಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದು ಅಂತ. ಆ ಇದಕ್ಕೋಸ್ಕರ ಏನೇನೋ ಮಾಡೋ ಅಗತ್ಯ ಇಲ್ಲ, ಡ್ರಾಮಾ ಆಡೋ ಅಗತ್ಯ ಇಲ್ಲ ಅಂತ ಅನ್ನೋದು ನನ್ನ ವ್ಯಕ್ತಿತ್ವ. ಸೊ ನಾನು ಹೆಂಗಿದ್ದೀನೋ ಅದನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ಕೊಂಡಿದ್ದೀನಿ. ಮನಸ್ಸನ್ನು ಶುದ್ಧವಾಗಿ ಇಟ್ಕೊಂಡು ನಿಮ್ಮ ಮುಂದೆ ಬರಬೇಕು ಅನ್ನೋದೇ ನನ್ನ, ನಿಮ್ಮ ಮುಂದೆ ಬರಬೇಕು ಅಂತಲ್ಲ, ಯಾವಾಗಲೂ ಮನಸ್ಸನ್ನು ಶುದ್ಧವಾಗಿ ಇಟ್ಕೋಬೇಕು ಅನ್ನೋದೇ ನನ್ನ ಒಂದು ಮೇಯ್ನ್ ಇಂಟೆನ್ಷನ್ನು. ಸೊ ನಾವು ಒಳ್ಳೆಯವರಾಗಿರಬೇಕು, ಒಳ್ಳೆತನ ಕಾಪಾಡ್ಕೊಳ್ಬೇಕು, ಒಳ್ಳೆಯದನ್ನು ಮಾಡಬೇಕು ಅಷ್ಟೇ ಅಲ್ವಾ ಫ್ರೆಂಡ್ಸ್? ಯಾರಿಗಾದ್ರೂ ಬೇಜಾರಾಗಿದ್ರೆ ಕ್ಷಮಿಸಿ. ನಾನಂತೂ ಸದ್ಯದಲ್ಲಂತೂ ನಾನು ತೀರಾ ಪರ್ಸ್ನಲ್ ವ್ಲಾಗ್ಸ್ಗಳನ್ನು ಮಾಡೋದಿಲ್ಲ. ಬಟ್ ಒಳ್ಳೆ ಒಳ್ಳೆ ವಿಷಯಗಳಾಗ್ತಿದೆ, ನನ್ನ ಲೈಫಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಿದೆ. ಮಕ್ಕಳ ಟಿಪ್ಸ್ ವೀಡಿಯೋಸ್, ಬಾಣಂತಿ ಟಿಪ್ಸ್ ವೀಡಿಯೋಸ್ ಅಂತೂ ಖಂಡಿತ ಮಾಡಿದ್ದೀನಿ ಕೂಡ, ಮುಂದೆ ಕೂಡ ಹೆಚ್ಚಿನದಾಗಿ ಶೇರ್ ಮಾಡ್ತೀನಿ.
ಶೇರ್ ಮಾಡಿ.
ನನ್ನ ಈ ನಿರ್ಧಾರ ನಿಮ್ಗೆ ಎಷ್ಟು ಜನಕ್ಕೆ ಖುಷಿ ತರುತ್ತೆ ಅಥವಾ ಬೇಸರ ಅಂತೂ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ನಾನು ಕ್ಯಾಮ್ರಾ ಮುಂದೆ ಬರ್ತೀನಿ, ಕಾಣಿಸ್ಕೊಳ್ತೀನಿ, motivational ವೀಡಿಯೋಸ್ ಮಾಡ್ತೀನಿ, ಬಾಣಂತಿ ಟಿಪ್ಸ್, ಮಕ್ಕಳು ಟಿಪ್ಸ್ ವೀಡಿಯೋಸ್ ಎಲ್ಲದನ್ನು ಮಾಡ್ತೀನಿ. ಬಟ್ ಆದರೆ ತೀರಾ ವೈಯಕ್ತಿಕವಾಗಿ ಏನೋ ನನಗೆ ಬೇಜಾನು ಒಂಥರ ಓವರಾಗೆಲ್ಲ ಬಿಲ್ಡಪ್ ಕೊಟ್ಕೊಂಡು ಏನೇನೋ ತೋರಿಸ್ಕೊಂಡು ನನಗೆ ಅವೆಲ್ಲ ತುಂಬಾ ನಾಟಕೀಯವಾಗಿ ನನಗೆ ಮಾಡೋದಕ್ಕೆ ನನಗೆ ಬರೋದಿಲ್ಲ, ನನ್ನ ಕೈಯಲ್ಲಿ ಸಾಧ್ಯ ಕೂಡ ಆಗೋದಿಲ್ಲ. ಸೊ ನಾನು ಏನು ಅನ್ನೋದನ್ನು ನಾನು ಜನಕ್ಕೆ ಶೇರ್ ಮಾಡಿ, ನಾನು simple gruhini indu ಸಿಂಪಲ್ಲಾಗೆ ನಿಮ್ಮ ಮುಂದೆ ಬರ್ತಾಳೆ ಅಷ್ಟೇ. ಸೊ ನನಗೆ ಆಡಂಬರ ಮಾಡೋದು, ಒಂದು ರೀತಿ ನಾಟಕೀಯವಾಗಿರೋದು, ಈ ವಿಡಿಯೋಸ್ ಮಾಡೋದಕ್ಕೋಸ್ಕರ ಏನೇನೋ ಹಿಂದೆಯಿಂದ ಲೈಕ್ ಏನು ಮಾಡ್ತಾರೆ ಅಂತಂದರೆ ಈ ಥರ ಕಂಟೆಂಟೇ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿರ್ತಾರಂತೆ. ಸೊ ವ್ಲಾಗ್ಸಲ್ಲೂ ಕೂಡ. ಸೊ ನನ್ನ ಕೈಲಿ ಸಾಧ್ಯ ಇಲ್ಲ ಅದೆಲ್ಲ, ಅದಕ್ಕೆ ಹೇಳಿದ್ದು ಹಾಂ, ಮನಸ್ಸಾಕ್ಷಿ ಒಪ್ಪಲ್ಲ ಆ ಥರ ಎಲ್ಲ ಮಾಡೋದಕ್ಕೆ. ಆ್ಯಂಡ್ ಕೆಲವರು ಎಷ್ಟೋ ಜನ ಜನರ ಎಮೋಷನ್ಸ್ ಜೊತೆ ಆಟ ಆಡಿಕೊಂಡು ಕಂಟೆಂಟ್ ಎಲ್ಲ ಹಾಕಿರ್ತಾರೆ. ಬೇಡ ಅದೆಲ್ಲ, ಎಲ್ರಿಗೂ ಒಳ್ಳೇದಾಗಬೇಕು. ನೀವು ನೋಡಿದ್ರಿ ನಾನು ಎಷ್ಟು ಪ್ರಾಬ್ಲಮಲ್ಲಿದ್ದೆ, ಹೇಗಿದ್ದೆ, ಹೇಗೆಲ್ಲ ಅನುಭವಿಸಿದ್ದೆ. ಇವತ್ತು ಇಷ್ಟು ಖುಷಿಯಾದ ಇಂದು ನಿಮ್ಮ ಮುಂದೆ ಬಂದು ಮಾತಾಡ್ತಿದ್ದಾಳೆ ಅಂತಂದರೆ ನಿಮಗೂ ಕೂಡ ಖುಷಿಯಾಗಿರುತ್ತೆ. ನಂಗೆ ಖುಷಿಯಾಗಿದ್ದೀನಿ, ನಿಜವಾಗ್ಲೂ ಹ್ಯಾಪಿಯಾಗಿದ್ದೀನಿ. ಸೊ ಇದು ನಿಮ್ಗೆ ಖುಷಿ ಕೊಡುತ್ತೆ ಅಂತೇಳಿ ನಾನು ಅಂದ್ಕೊಳ್ತೀನಿ. ನಿಮಗೂ ಕೂಡ ಒಳ್ಳೇದಾಗಲಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ನೆಕ್ಸ್ಟು ಮಕ್ಕಳು ಟಿಪ್ಸ್ ವೀಡಿಯೋಸ್ನ ಹಾಕ್ತೀನಿ. ಕೆಲವರು ಕಮೆಂಟೆಲ್ಲ ಮಾಡಿದ್ರಿ. ಸೊ ಹಾಗಾಗಿ ನ್ಯೂ ಬಾರ್ನ್ ಬೇಬಿದು ಒಂದಷ್ಟು ಟಿಪ್ಸ್ಗಳನ್ನ ಶೇರ್ ಮಾಡ್ತೀನಿ. ಸೊ ಮುಂಬರುವ ಎಲ್ಲ ವೀಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಇರೋದೊಂದೇ ಜೀವನ, ಹೊಟ್ಟೆ ತುಂಬ ಊಟ ಮಾಡಿ, ಕಣ್ತುಂಬ ನಿದ್ದೆ ಮಾಡಿ. ಮತ್ತು ಜಾಸ್ತಿ ಮೊಬೈಲನ್ನೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದು ಏನು ಮೊಬ್ ಟೈಮ್ ಪಾಸಿಗೆ ಮೊಬೈಲೇ ನೋಡಬೇಕು ಅಂತೇನಿಲ್ಲ. ನಾವು ಟೈಮ್ ಪಾಸ್ ಅಂತೇಳಿ ಮಾಡೋದಕ್ಕೆ ನಮ್ಮ ಸಮಯ ಕಳೆದು ನಾವು ಸಂಪಾದನೆ ಮಾಡೋದಕ್ಕೆ ತುಂಬ ಇರುತ್ತೆ. ಸೊ ಆ ಥರ ಏನಾದರೂ ಗೇಯ್ನ್ ಮಾಡ್ಕೊಳ್ಳಿ, ಓಕೆನಾ? ನಾಲೆಜ್ ಆಗಿರ್ಬೋದು, ಜ್ಞಾನ ಆಗಿರ್ಬೋದು. ಏನಕ್ಕ ನೀವು ಅಂದರೆ ನಾವೇನು ಬುಕ್ ಓದಬೇಕಾ? ಇವಾಗ ಏನೋ ಒಂಥರ ಜನಕ್ಕೆ ಬುಕ್ಸ್ ಎಲ್ಲ ಓದೋದು ಅಂತಂದರೆ ಏನೋ ಒಂಥರ ಬೋರಿಂಗಪ್ಪ, ಫೋನ್ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಅಂತ ಅನಿಸ್ಬೋದು. ಬಟ್ ಆದರೆ ಅದೊಂದೇ ಅಂತಲ್ಲ, ಎಂಟರ್ಟೈನ್ಮೆಂಟ್ ಅನ್ನೋದಕ್ಕಿಂತ ಕೆಲವೊಂದು ವಿಷಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ನಿಜವಾಗ್ಲೂ ಹ್ಯಾಪಿಯಾಗಿ, ಖುಷಿಯಾಗಿ, ಸಂತೋಷವಾಗಿರ್ಬೋದು. ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ಮೀ, ನಾನು ಕೂಡ ಹಾಗೆ ಖುಷಿಯಾಗಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ, ಓಕೆನಾ? ಎಲ್ರಿಗೂ ಒಳ್ಳೇದಾಗಲಿ. Thank you all, thank you so much. Like ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ.